ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಬಿಜೆಪಿಯ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂಥ ಮಹೇಂದ್ರ ನಾಯಕ್ ಕುಮಾರ್ ಸಾಹೇಬರು, ಅದರ ಜೊತೆಗೆ ಹಿರಿಯರಾಗಿರುವಂಥ ಡಿ.ಎಲ್. ಚೌಹಾಣ್ ಸಾಹೇಬರು, ಹಾಗೆ ನಮ್ಮ ಯುವ ಮಿತ್ರರಾಗಿರುವಂಥ ರಾಜು ಎಲ್ ಜಾಧವ್ ಅವರು, ಹಾಗೆ ನ್ಯಾಯವಾದಿಗಳಾಗಿರುವಂಥ ಮಲ್ಲಿಕಾರ್ಜುನ್ ನಾಯಕ್ ಅವರು, ಹಾಗೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾಗಿರುವಂಥ ಶ್ರೀಮತಿ ಅನಸೂಯ ಜಾಧವ್ ಅವರು, ಅದೇ ರೀತಿ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾಗಿರುವಂಥ ಸಂತೋಷ್ ಚೌಹಾಣ್ ಅವರು, ಹಾಗೆ ಭೋವಿ ಸಮಾಜದ ಜಿಲ್ಲಾಧ್ಯಕ್ಷರಾಗಿರುವಂಥ ರಾಮು ಅಂಕಲ್ಗಿ ಅವರು, ಅದರ ಜೊತೆಗೆ ಇವತ್ತು ಇಂಡಿಯಿಂದ ಆಗಮಿಸಿರುವಂಥ ಸೋಮು ರಾಠೋಡ್ ಅವರು, ಅದೇ ರೀತಿ ರಾಜ್ಕುಮಾರ್ ರಾಠೋಡ್ ಅವರು ಭಕ್ತಿಯಿಂದ ಆಗಮಿಸಿದ್ದಾರೆ. ಹಾಗೆ ಸಂತೋಷ್ ನಾಯಕ್ ಅವರು, ಅದರ ಜೊತೆಗೆ ಹಿರಿಯರಾಗಿರುವಂಥ ಆರ್.ವಿ. ನಾಯಕ್ ಅವರು, ಹಾಗೆ ಡಾಕ್ಟರ್ ಅರವಿಂದ್ ಲಮಾಣಿ ಅವರು, ಹಾಗೆ ರವಿ ರಾಠೋಡ್ ಅವರು ಬಾಗೇವಾಡಿಯಿಂದ, ಹಾಗೆ ಕೊರಮ ಸಮಾಜದಿಂದ ಈರಪ್ಪ ಕೊರಮ ಅವರು, ಕೆಂಚಪ್ಪ ಕೊಂಚಿಪುರ ಅವರು.
ಮಾಡಿದ್ದೆ ತಪ್ಪು ಪದ್ಧತಿಯಲ್ಲಿ ಮಾಡ್ಯಾರ. ಯಾಕೆ ತಪ್ಪು ಮಾಡ್ಯಾರ ಅಂದ್ರೆ, ಅವರು ವೋಟಿಂಗ್ ಲಿಸ್ಟ್ ತಗೊಂಡು ಹೋಗಿ ಸಮೀಕ್ಷೆ ಮಾಡಿದಾರೆ. ವೋಟಿಂಗ್ ಲಿಸ್ಟ್ ತಗೊಂಡು ಹೋಗಿ ಯಾವ ವೋಟಿಂಗ್ ಅಲ್ಲಿ ಹೆಸರಿದೆ, ಅವ್ರು ಎಲ್ಲಿ ಸಿಗ್ತಾರೆ ಅಲ್ಲಿ ಮಾತ್ರ ಟೀಚರ್ಗಳು ಹೋಗಿ ಸಮೀಕ್ಷೆ ಮಾಡಿದ್ದಾರೆ. ಅವ್ರು ಆಕ್ಚುಲಿ ಯಾಕೆ ಜನಗಣತಿ ಮಾಡ್ತಾರಲ್ಲ, ಆ ಪದ್ಧತಿಯಲ್ಲಿ ಸಮೀಕ್ಷೆ ಮಾಡಿಲ್ಲ. ಏನ್ ಈ ಸಲ ಏನು ಇದು ಮಾಡಿದ್ರು ಸರ್ಕಾರ, ಬರೀ ಹಣ ಪೋಲ್ ಮಾಡಿದ್ವಿನ ಸರಿಯಾಗಿ ಡಾಟಾ ತಗೊಂಡ್ರೆ ಇವ್ರ ಜನಸಂಖ್ಯೆ ಹೆಚ್ಚಾಗ್ತದೆ ಮತ್ತು ಇವ್ರು ಸರಿಯಾಗಿ ಇವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇವರ ಮಾಹಿತಿ ಸಿಗುತ್ತಂತೇಳಿ ಸರ್ಕಾರ ನಮ್ಗೆ ಕತ್ತಲೆಯಲ್ಲಿ ಇಟ್ಟು ಸಮೀಕ್ಷೆ ಮಾಡಿದ್ದಾರೆ. ಯಾಕಂದ್ರೆ ಟೀಚರ್ಗಳಿಗೆ ನಾವು ಅವ್ರ ಸೂಪರ್ವೈಸರ್ಗಳಿಗೆ ಮಾತಾಡಿದ್ವಿ, ಯಾರು ಸಮೀಕ್ಷೆ ಬಂದಿದಾರಲ್ಲ, ಅಲ್ರಿ ನೀವು ದಿನಕ್ಕೆ 2 ದಿನ 2 ಮಂದಿ ಮಾಡಿದ್ರೆ ನೀವು ಯಾವ ರೀತಿ ಅಲ್ಲಿ ಎಲ್ಲರ ಸಮೀಕ್ಷೆ ಮಾಡ್ತೀರಿ ಇಲ್ಲಿ ರಾಜ್ಯದಾಗ ಅಂತ ಕೇಳಿದ್ರೆ, ಇಲ್ರಿ ನಾವು ಮ್ಯಾಲ್ನವ್ರು ಹೀಗೆ ಮಾಡತ್ ಹೇಳ್ಯಾರ, ನಾವೇನ್ ಮಾಡಕ್ ಆಗ್ತದ, ನಿಮ್ದು ಆಧಾರ್ ಕಾರ್ಡ್ ಕೊಡ್ ನಡೆಯಲ್ರಿ, ವೋಟಿಂಗ್ ಲಿಸ್ಟ್ನ ಹೆಸರಿದ್ದ ನಡೀತದ. ಈ ರೀತಿ ಟೀಚರ್ಗಳಿಗೆ ಕೂಡ ಅವರು ಬೇರೆ ಹಾದಿ ತೋರಿಸಿ ನಮ್ಮ ಸಮಾಜವನ್ನು ಕತ್ತಲಿಡುವಂತ ಕೆಲಸ ಈ ಸರ್ಕಾರ ಮಾಡ್ಯದ. ಅದಕ್ಕ ಬರುವ ದಿನಮಾನಗಳೊಳಗ ಉಗ್ರವಾದ ಈಗ ನಮ್ಮ ಈಗ ರಾಜಕಾರಣಿಗಳನ್ನ ನಾವು ನಂಬಂಗಿಲ್ಲ. ಈಗ ಯಾವ ರಾಜಕಾರಣಿಗಳು ಅದಾರಲ್ಲ, ನಮ್ಮವ್ರು ಇರ್ಲಿ ಮತ್ತೊಬ್ಬರು ಇರ್ಲಿ, ರಾಜಕೀಯದವರು ತಮ್ಮ ಈಗ ರಾಜಕೀಯೊಳಗೆ ಇಟ್ಟಿಲ್ಲ. ಇದು ರಾಜಕೀಯವಾಗಿ ರಾಜಕೀಯನೂ ಮೀಸಲಾತಿ ಮಾಡ್ಬೇಕಾಗಿತ್ತು. ರಾಜಕೀಯವಾಗಿ ಮೀಸಲಾತಿ, ಒಳ ಮೀಸಲಾತಿ ಮಾಡ್ತಾ ಇಲ್ಲ ಇವರು. ಬರೀ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಮಾಡ್ತಾ ಇದ್ದಾರೆ. ಯಾಕೆ ರಾಜಕೀಯ ಇಟ್ರೆ ಇವರೆಲ್ಲ ಏನ್ MLAಗಳಲ್ಲ, ಇವರೆಲ್ಲ ಅವ್ರು ಹೇಳ್ದಂಗೆ ರಾಜೀನಾಮೆ ಕೊಡ್ತಿದ್ರು. ಇವರು ರಾಜಕೀಯವನ್ನು ಹೊರತುಪಡಿಸಿದ್ದಾರೆ. ರಾಜಕೀಯ ಹೊರತುಪಡಿಸಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕವಾಗಿ ಇವ್ರಿಗೆ ಯಾಕೆ ಮಾಡ್ಬೇಕಾಗಿತ್ತು? ಮಾಡೋದೇ ಇತ್ತು, ಇದು ಗಂಡಸ್ತನ ಇತ್ತಂದ್ರೆ ರಾಜಕೀಯವಾಗಿನೂ ಮಾಡ್ಬೇಕಾಗಿತ್ತು, ಅದು ಮಾಡಿಲ್ಲ ಸರ. ಇಲ್ಲಿ ಕೇಳ್ರಿ, ಇಲ್ಲ ಸುಮ್ಮನೆ ರಾಜಕೀಯವಾಗಿ ಹೋರಾಟ ಮಾಡಿದ್ರೆ ಯಾರು ಯಾವ ಸಮಾಜಕ್ಕೆ ನ್ಯಾಯ ಸಿಗಲ್ಲ. ರಾಜಕೀಯವನ್ನು ಬಿಟ್ಟು ಸಮಾಜಿಕವಾಗಿ ಎಲ್ಲಾ ಸಮಾಜದ ಎಲ್ಲರೂ ಒಂದೊಂದು ಒಕ್ಕಟ್ಟಾಗಿ ಯಾವಾಗ ಹೋರಾಟ ಮಾಡ್ತೀವಿ ಅವಾಗ ನಮ್ಮ ಹಕ್ಕು ಸಿಗಕ್ ಸಾಧ್ಯ ಅದ. ಯಾಕಂದ್ರೆ ಇವತ್ತು ಮಾದಿಗರು ಒಂದು ದಂಡ ಹೋರಾಟ ಸಮಿತಿ ಮಾಡಿ 21 ಜನ ಸತ್ತು ಅವ್ರು ಹೋರಾಟ ಪಡಿದ್ದಾರೆ. ನಮ್ಮವ್ರು ಮಲಗಿದೀವಿ, ಯಾರು ಹಾಲು ಕೊಡಿಸ್ಬೇಕು ಸ್ವಾಮಿ ನಮ್ಗೆ? ನಾವು ಹೋರಾಟ ಮಾಡ್ಬೇಕು. ಇನ್ನು ಮುಂದೆ ನಾವು
ಎಲ್ಲ ಸಮಸ್ತ ಬಂಧು ಬಾಂಧವರಿಗೆ ಶರಣು ಶರಣಾರ್ಥಿಯನ್ನು ಹೇಳ್ತಾ, ಯಾವ ಒಳ ಮೀಸಲಾತಿ ಹೋರಾಟದ ವಿಷಯವಾಗಿ ಇವತ್ತೇನ ಪತ್ರಿಕಾ ವರದಿಯಲ್ಲಿ ಆಗಮಿಸಿದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಯನ್ನು ಹೇಳ್ತಾ, ಯಾವ ಈ ಒಳ ಮೀಸಲಾತಿಯನ್ನು ಈ ಸರ್ಕಾರವು ಇವತ್ತ ಎಲ್ಲ ಸಮಾಜದವರಿಗೆ ಒಂದೇ ಅಲ್ಲ, 63 ಸಮಾಜಕ್ಕೆ ಅನ್ಯಾಯವನ್ನು ಮಾಡುವಂತ ಕೆಲಸ ಈಗಿನ ಸರ್ಕಾರ ಮಾಡಿದೆ. ಹೆಂಗಿದೆ ಅಂದ್ರ, ಹೋಲಿಕೆಯ ಮಾಡುವುದಕ್ಕೋಸ್ಕರ ಒಂದು ಎರಡು ಜಾತಿಗಳನ್ನ ಬೇರೆ ಮಾಡಿ 63 ಜಾತಿಗಳನ್ನು ಒಂದುಗೂಡಿಸಿ ಅವರಿಗೆ ಇಂತಿಷ್ಟು ಇಂತಿಷ್ಟು ಅಂತ ಶೇಕಡಾವಾರು ಮಾಡಿದ್ದಾರೆ. ಆದ್ರೆ ಬಂಜಾರ, ಕೊರವ, ಕೊಂಚ ಮತ್ತು ಯಾವ ಭೋವಿ ಸಮಾಜಕ್ಕೆ ಅನ್ಯಾಯವಾಗಿದೆ. ಅವ್ರು ಹೇಳ್ತಾ ಇದ್ದಾರೆ ಸ್ಪೃಶ್ಯರಾಗಿದ್ದೀವಿ ಅಂತ. ಯಾವ ತಾಂಡಗಳು, ಯಾವ ಊರುಗಳು, ಯಾವ ಹಳ್ಳಿಗಳು ಹೋಗಿ ನೋಡಬೇಕು. ಅಲ್ಲಿಯ ವಾಸ್ತವ್ಯವನ್ನು ನೋಡಿದಾಗ ಗೊತ್ತಾಗ್ತದೆ. ಅಲ್ಲಿ ಶಿಕ್ಷಣ ವ್ಯವಸ್ಥೆ ಇರಬಹುದು, ಬಡತನ ಇರಬಹುದು, ಆ ಗ್ರಾಮಗಳು ಇನ್ನೂ ಮುಂದೆ ಬರದೆ ಅಲ್ಲಿ ರಸ್ತೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲವನ್ನು ನೋಡಿದಾಗ ಈಗಾದರೂ ಬೇರೆ ಬೇರೆ ಅಲೆಮಾರಿ ಜನಾಂಗದವರು, ಕೊರವ, ಕೊಂಚ ಮತ್ತು ಭೋವಿ ಸಮಾಜ, ಲಂಬಾಣಿ ಸಮಾಜದವರು ಇವತ್ತು ಕರ್ನಾಟಕ ಬಿಟ್ಟು ಮಹಾರಾಷ್ಟ್ರ, ಗೋವಾ, ತೆಲಂಗಾಣ ಇವರೆಲ್ಲರೂ ದುಡಿಯಕ್ಕೆ ಹೋಗ್ತಾ ಇದ್ದಾರೆ. ಮತ್ತೆ ಹೆಂಗ ಸ್ಪೃಶ್ಯರು ಅಂತ, ಇವ್ರು ಸ್ಪೃಶ್ಯರು ಅಂತ ಹೆಂಗ ಹೇಳ್ತಾರೆ? ಮತ್ತೆ ಹಿಂದೆಲ್ಲ ಎಲ್ಲಾ ರಾಜಕಾರಣಿಗಳಿದ್ದಾರೆ, ದೊಡ್ಡ ದೊಡ್ಡ ರಾಜಕಾರಣಿಗಳು, ಅವ್ರು ಸ್ಪೃಶ್ಯರಾಗಿಲ್ವಾ? ಸ್ಪೃಶ್ಯರಾಗಿದ್ರೆ ತಮ್ಮ ಏನು ಪರಿಶಿಷ್ಟ ಜಾತಿಯಿಂದ ಹೊರಗಡೆ ಬಂದ್ಬಿಟ್ಟು ಜನರಲ್ ಅಲ್ಲಿ ಇರ್ಬೇಕು ಅವರು. ಸ್ಪೃಶ್ಯರಂದ್ರೆ ಅದಕ್ಕೆ ಒಂದು ಅರ್ಥನೇ ಇಲ್ಲ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಂತ ಸಂವಿಧಾನಕ್ಕ ಇವರೆಲ್ಲರೂ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರ ಆಸೆಯನ್ನ ನಿರಾಶೆ ಮಾಡುವಂತ ಕೆಲಸ ಮಾಡಾಕತ್ತಾರ. ಈ ಸಂವಿಧಾನವನ್ನ ತಮಗೆ ಬೇಕಾದ ರೀತಿಯಲ್ಲಿ ಉಪಯೋಗ ಮಾಡುವಂತ ಸರ್ಕಾರ ಬಂದ್ಬಿಟ್ಟಿದೆ. ಹಿಂದಿನ ಸರ್ಕಾರಕ್ಕ ಏನು ಒಳ ಮೀಸಲಾತಿ ತಂದು ಕೈ ಸುಟ್ಕೊಂಡಿದೆಯಲ್ಲ, ಇವತ್ತು ಅದೇ ಪರಿಸ್ಥಿತಿ ಕಾಂಗ್ರೆಸ್ ಸರ್ಕಾರ ಮಾಡುವಂತ ಕೆಲಸ ಆಗಿದೆ. ಎಲ್ಲಾ ಸಮುದಾಯ ಕೂಡ್ಕೊಂಡು, ಎಲ್ಲಾ ಸಮಾಜದ ಬಾಂಧವರು ಕೂಡ್ಕೊಂಡು ನಮ್ಮ ನಿರ್ಣಯ ಏನಂದ್ರ, ಈ ಒಳ ಮೀಸಲಾತಿ ಬೇಡ, ಯಾವ ಸದಾಶಿವ ಆಯೋಗ ಬೇಡ, ಏನು ಬೇಡ, ಏನು ಇದೆಯಲ್ಲ ಪರಿಸ್ಥಿತಿ, ಏನು 17% ಏನು ಪರಿಶಿಷ್ಟ ಜಾತಿಗೆ ಕೊಡ್ತಾ ಇದ್ದಾರಲ್ಲ, ಅದೇ ರೀತಿ ಎಲ್ಲರೂ 101 ಸಮುದಾಯವನ್ನ ಒಂದುಗೂಡಿಸಿ ಸಾಮರಸ್ಯ ಜೀವನವನ್ನು ನಡೆಸುವ ಹಂಗ ಮಾಡಿದ್ರೆ ಒಳ್ಳೇದಿರ್ತದೆ. ಇಲ್ಲ ಅಂದ್ರೆ ಈ ಸಮಾಜದಲ್ಲಿ ಎಲ್ಲರೂ ಅಣ್ಣ ತಮ್ಮರಂಗ ಇರುವಂತವ್ರನ್ನ ಒಬ್ರಿಗೊಬ್ರು ಭೇದ ಭಾವ ಮಾಡಿಕೊಂಡು ಭಾವೈಕ್ಯತೆಗೆ ಧಕ್ಕೆ ತರುವಂತ ಕೆಲಸ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಸರ್ಕಾರಕ್ಕೆ ಇಷ್ಟೇ ಹೇಳೋದು, ಈ ಮಾಡುವಂತ ಏನು ಒಳ ಮೀಸಲಾತಿ ಇದೆಯಲ್ಲ, ಇದನ್ನು ಕೈ ಬಿಡ್ರಿ, ಕೊಡುವುದಾದ್ರೆ ಸಮನಾಗಿ ಕೊಡ್ರಿ.
ಏನು ಜನಗಣತಿಯ ಪ್ರಕಾರವನ್ನ ನೀವು ಮಾಡ್ತಾ ಇದ್ದೀರಾ ಅಂದ್ರೆ ಜನಗಣತಿಯನ್ನ ವೈಜ್ಞಾನಿಕವಾಗಿ ಮಾಡ್ರಿ, ಸತ್ಯವಾಗಿ ಮಾಡ್ರಿ. ಮುಂದೆ ಬರುವಂತ ದಿನಮಾನಗಳಲ್ಲಿ ಅದನ್ನ ಎಲ್ಲರ ಮುಂದೆ ಇಟ್ಟು ಹೀಗಿದೆ ಅಂತ ಹೇಳಿ ಮಾಡ್ಬೇಕು. ಎಲ್ಲರ ಮುಂದೆ ಏಸುರಿ ಮನಾಕ್ ಕುಂತು ನಾಲ್ಕು ಜನರಿಗೆ ಒಲಿಕೆ ಮಾಡುವುದಕ್ಕೋಸ್ಕರ ನಾಲ್ಕು ಜನರ ಮಾತು ಕೇಳಿಕೊಂಡು ಸಿದ್ದರಾಮಯ್ಯನವರು ಮತ್ತ ಈಗಿನ ಸರ್ಕಾರ ಏನು ಇದು ತಪ್ಪು ದಾರಿ ಹಿಡಿದಿದೆಯಲ್ಲ, ಅದು ಬಹಳ ಅನ್ಯಾಯವಾಗ್ತಾ ಇದೆ ಈ ಎಲ್ಲಾ ಸಮಾಜಕ್ಕೆ.
ಸುಮ್ಮನೆ ರಾಜಕೀಯವಾಗಿ ಹೋರಾಟ ಮಾಡಿದ್ರೆ ಯಾರು ಯಾವ ಸಮಾಜಕ್ಕೆ ನ್ಯಾಯ ಸಿಗಲ್ಲ. ರಾಜಕೀಯವನ್ನು ಬಿಟ್ಟು ಸಮಾಜಕ್ಕಾಗಿ ಎಲ್ಲಾ ಸಮಾಜದ ಎಲ್ಲರೂ ಒಂದೊಂದು ಒಕ್ಕಟ್ಟಾಗಿ ಯಾವಾಗ ಹೋರಾಟ ಮಾಡ್ತೀವಿ ಅವಾಗ ನಮ್ಮ ಹಕ್ಕು ಸಿಗಕ್ ಸಾಧ್ಯ ಅದ. ಯಾಕಂದ್ರೆ ಇವತ್ತು ಮಾದಿಗರು ಒಂದು ದಂಡು ಹೋರಾಟ ಸಮಿತಿ ಮಾಡಿ 21 ಜನ ಸತ್ತು ಅವ್ರು ಹೋರಾಟ ಪಡಿದ್ದಾರೆ. ನಮ್ಮವ್ರು ಮಲಗಿದೀವಿ, ಯಾರು ಹಾಲ ಕೊಡಿಸ್ಬೇಕು ಸ್ವಾಮಿ ನಮ್ಗೆ? ನಾವು ಹೋರಾಟ ಮಾಡ್ಬೇಕು. ಇನ್ನು ಮುಂದೆ ನಾವು
ಮಾಧ್ಯಮ ದುಡ್ಡು ಹಾಕಕ್ ಕಾಮಕ್ಕೆ ಮಾತ್ರ
काय
दुसरे को मत आपण काय दान बेडके काय
ಈಗ
ಬೇಡಿಕೆ ದಸ್ತ ಮಾಂಗೋ ದಸ್ ಮಾಂಗೆ ತಪ್ಪ
ಅಲ್ರಿ, ಈಗ ನಾಗಮೋಹನ್ ದಾಸ್ ವರದಿ, ಈಗ ನಾಗಮೋಹನ್ ದಾಸ್ ಕಮಿಟಿ ರಚನೆ ಮಾಡಿದ್ರು ಸರ್ಕಾರ.
ಬಂಜಾರ ಸಮಾಜದಲ್ಲಿ.
ಈಗ ಇದ್ದ ಸರ್ಕಾರ ನಾಗಮೋಹನ್ ದಾಸ್ ಕಮಿಟಿ ರಚನೆ ಮಾಡಿ ಜನಗಣತಿ ಮಾಡ್ಬೇಕಂತ ಅವರು ಬಂದ್ರು. ಬಂದ ನಂತರ ತಾಂಡೆಗಳಲ್ಲಿ ನಿಜಾಂಶವನ್ನು ಅವರು ಮಾಡ್ಲಿಲ್ಲ. ಯಾಕಂತಂದ್ರ ತಾಂಡೆಗಳಲ್ಲಿ ಸರ್ವರ್ ಇಲ್ಲ, ಸರ್ವರ್ ಡೌನ್ ಇದೆ, ಲೇಟ್ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಂತ ಅದು ಒಂದು ವಿಷಯದಲ್ಲಿ ಅವರು ಸರಿಯಾಗಿ ಇದು ಜನಗಣತಿ ಮಾಡಲಿಲ್ಲ.
ಮಾಡೋದಾದ್ರೆ ಸಂವಿಧಾನವನ್ನ ಮುಂದಿಟ್ಕೊಂಡು ಜನಗಣತಿ ಏನ್ ಆಗ್ತಾ ಇದೆ, ಯಾವ್ಯಾವ ಊರುಗಳಲ್ಲಿ ಯಾವ್ಯಾವ ತಾಂಡಾದ ಪರಿಸ್ಥಿತಿ ಏನಿದೆ ಅದನ್ನ ಅವಲೋಕನ ಮಾಡ್ಬೇಕು. ತಾಂಡಗಳ ರಸ್ತೆ ಇಲ್ಲ ರೀ. ನೀವೆಲ್ಲ ಬಂದು ನೋಡ್ಬೇಕು, ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ ಗೊತ್ತಿದೆ. ಒಂದೊಂದು ತಾಂಡಗಳ ಬಸ್ ಇಲ್ಲ, ಮಕ್ಕಳು ನಡ್ಕೋತ ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ಶಿಕ್ಷಣ ಇಲ್ಲ, ಅಲ್ಲಿ ಶಾಲೆಗಳಿಲ್ಲ, ಮಕ್ಕಳಿಗೆ ನೀರಿನ ವ್ಯವಸ್ಥೆ ಇಲ್ಲ. ಹೀಗಿದ್ದಾಗ ಇನ್ನು ಏನು ಇದು ಅಲೆಮಾರಿಗಳು ಎಲ್ಲೆಲ್ಲ ದುಡಿಯಾಕ ಹೋಗ್ತಾ ಇದ್ದಾರೆ. ನಮ್ ಬಿಜಾಪುರಲ್ಲಿ 364 ತಾಂಡಗಳಿದ್ದು, ಆ ತಾಂಡಗಳಿಗೆ ಹೋದಾಗ ಈಗ ಜನಗಣತಿಯರು ಮಾಡ್ರಿ, ಏನಾರು ಮಾಡಿ ಹೋಗ್ರಿ, ಯಾರು ಇರಂಗಿಲ್ಲ. 60ಕ್ಕೂ ಹೆಚ್ಚು ಜನಾಂಗ ಮಹಾರಾಷ್ಟ್ರ, ಗೋವಾ ದುಡಿಲಿಕ್ಕೆ ಹೋಗಿರ್ತಾರೆ. ಆ ದುಡಿಯುವಂತ ಕೆಲಸ ಇನ್ನೂ ಮಾಡ್ತಾ ಇದ್ದಾರೆ. ಅವರನ್ನು ಇನ್ನು ಸ್ಪೃಶ್ಯರಂತ ಹೇಳಿದಾಗ ಹೆಂಗ ಆಗ್ಬೋದು? ಎಷ್ಟು ಅನ್ಯಾಯ ಮಾಡ್ತಾ ಇದೆ ಈಗಿನ ಸರ್ಕಾರ. ಈ ಸರ್ಕಾರಕ್ಕೆ ನಾವ್ ಇಷ್ಟೇ ಹೇಳೋದು, ಈ ಮೀಸಲಾತಿ ಅವೆಲ್ಲ ತೆಗೆದ್ ಬಿಡ್ರಿ, ಮೊದ್ಲು ಹೆಂಗಿತ್ತು ಹಂಗ ಮಾಡ್ರಿ, ಇಲ್ಲ ಅಂದ್ರ ನಮಗೂ ಸಮನಾದ ಹಕ್ಕನ್ನು ಕೊಡ್ರಿ, ಸಮನಾಗಿ ಕೊಡ್ರಿ. ಅವ್ರಿಗೂ ಕೊಡ್ತಾ ಇದ್ರಲ್ಲ, ಎಲ್ಲ 101 ಜಾತಿಗಳಿಗೆ ಸಮನಾದ ಹಕ್ಕು ಕೊಡ್ರಿ, ಎಲ್ಲರೂ ಮುಂದೆ ಬರ್ಬೇಕಲ್ಲ.
ಇಲ್ಲಿ ಕೇಳ್ರಿ, ಇಲ್ಲ ಸುಮ್ಮನೆ ರಾಜಕೀಯವಾಗಿ ಹೋರಾಟ ಮಾಡಿದ್ರೆ ಯಾರು ಯಾವ ಸಮಾಜಕ್ಕೆ ನ್ಯಾಯ ಸಿಗಲ್ಲ. ರಾಜಕೀಯವನ್ನು ಬಿಟ್ಟು ಸಮಾಜಕ್ಕಾಗಿ ಎಲ್ಲಾ ಸಮಾಜದ ಎಲ್ಲರೂ ಒಂದೊಂದು ಒಕ್ಕಟ್ಟಾಗಿ ಯಾವಾಗ ಹೋರಾಟ ಮಾಡ್ತೀವಿ ಅವಾಗ ನಮ್ಮ ಹಕ್ಕು ಸಿಗಕ್ ಸಾಧ್ಯ ಅದ. ಯಾಕಂದ್ರೆ ಇವತ್ತು ಮಾದಿಗರು ಒಂದು ದಂಡು ಹೋರಾಟ ಸಮಿತಿ ಮಾಡಿ 21 ಜನ ಸತ್ತು ಅವ್ರು ಹೋರಾಟ ಪಡಿದ್ದಾರೆ. ನಮ್ಮವ್ರು ಮಲಗಿದೀವಿ, ಯಾರು ಹಾಲ ಕೊಡಿಸ್ಬೇಕು ಸ್ವಾಮಿ ನಮ್ಗೆ?
ಈ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಪ್ಪಾ ಅಂದ್ರೆ, ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಮೊನ್ನೆ 28ನೇ ತಾರೀಕು ಒಳ ಮೀಸಲಾತಿ ಮಾಡಿದ್ರ ಬಗ್ಗೆ ಎಲ್ಲ ಮಾಹಿತಿ ಸಾಮಾಜಿಕ ಇಲಾಖೆಯಿಂದ ಒಂದು ಅಧಿಕೃತ ಮಾಹಿತಿ ನಮಗೆ ದೊರೆತ ನಂತರ ನಾವು ಈ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಂದು ಏನು ವರದಿ ಮಾಡಿದರು, ಅದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ಮಾಡಿದಂಥ ವರದಿ ಅಂತ ನಾವು ಭಾವಿಸ್ತೀವಿ. ಯಾಕಂದರೆ 2011ರ ಏನೋ ಒಂದು ಜಾತಿ ಗಣತಿಯ ಸೆನ್ಸ್ ಇತ್ತು, ಆ ಸೆನ್ಸಿನ ಪ್ರಕಾರ ಆವಾಗೂ 14 ಲಕ್ಷನೇ ತೋರಿಸ್ತಾರ, ಇವಾಗೂ 14 ಲಕ್ಷನೇ ನಮ್ಮ ಜನಸಂಖ್ಯೆ ತೋರಿಸ್ತಾ ಇದ್ದಾರೆ. ಇವತ್ತು ನಾವು 26 ಲಕ್ಷಕ್ಕಿಂತ ಜಾಸ್ತಿ. ಇವತ್ತು ನಮ್ಗೆ ಯಾಕೋ ಈ 4 ಸಮುದಾಯಗಳು ಇವತ್ತು ಬಂಜಾರ ಆಗಿರ್ಬೋದು, ಭೋವಿ ಆಗಿರ್ಬೋದು, ಕೊರಚ ಕೊರಮ ಸಮುದಾಯಗಳಿಗೆ ಯಾವಾಗಲೂ ಅನ್ಯಾಯ ಆಗ್ಕೋತಾನೆ ಬಂದಿದೆ. ಈ ಅನ್ಯಾಯನ ಸರಿಪಡಿಸ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿ ನಾಳೆ ಬರುವಂಥ ಸೆಪ್ಟೆಂಬರ್ 10ನೇ ತಾರೀಕು ಬೆಂಗಳೂರಲ್ಲಿ ಒಂದು ಫ್ರೀಡಂ ಪಾರ್ಕಲ್ಲಿ ಒಂದು ಹೋರಾಟ ನಾವು ಹಮ್ಮಿಕೊಂಡಿದ್ದೀವಿ. ಅದರ ಮುಂಚೆ ಒಂದು ಈ ಪತ್ರಿಕಾಗೋಷ್ಠಿಯನ್ನು ಮಾಡಿ ನಮ್ಮ ಬೇಡಿಕೆಗಳು ಹಾಗೂ ನಮ್ಮನ್ನು ಈ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ ಆದಂಥ ಏನು ಅನ್ಯಾಯ ಇದೆ ಇದನ್ನು ಸರಿಪಡಿಸ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಜಿಲ್ಲಾ ಉಸ್ತುವಾರಿಗಳು ಮತ್ತು ನಮ್ಮ ಜಿಲ್ಲೆಯ ಸಚಿವರು, ಶಾಸಕರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಯಾಕಂದ್ರೆ ಇವತ್ತು ಮಾದಿಗರು ಒಂದು ದಂಡು ಹೋರಾಟ ಸಮಿತಿ ಮಾಡಿ 21 ಜನ ಸತ್ತು ಅವ್ರು ಹೋರಾಟ ಪಡಿದ್ದಾರೆ. ನಮ್ಮವ್ರು ಮಲಗಿದ್ದೀವಿ, ಯಾರು ಹಾರ ಪಡಿಸ್ಬೇಕು ಸ್ವಾಮಿ ನಮ್ಗೆ? ನಾವು ಹೋರಾಟ ಮಾಡಬೇಕು. ಇನ್ನು ಮುಂದೆ ನಾವು
दूसरे को मत आपण काय तार बेडके काय
ಈಗ
ಬೇಡಿಕೆ ದಸ್ ತಮ್ಮ ಮಾಗೋ ದಸ್ ಮಾಂಗೆ ತಮ್ಮ ಪೋಸ್ಟಲ್ಲಿ.
ಅಲ್ರಿ, ಈಗ ನಾಗಮೋಹನ್ ದಾಸ್ ವರದಿ, ಈಗ ನಾಗಮೋಹನ್ ದಾಸ್ ಕಮಿಟಿ ರಚನೆ ಮಾಡಿದ್ರು ಸರ್ಕಾರ.
ಬಂಜಾರ ಸಮಾಜದಲ್ಲಿ.
ಈಗ ಇದ್ದ ಸರ್ಕಾರ ನಾಗಮೋಹನ್ ದಾಸ್ ಕಮಿಟಿ ರಚನೆ ಮಾಡಿ ಜನಗಣತಿ ಮಾಡ್ಬೇಕಂತ ಅವರು ಬಂದ್ರು. ಬಂದ ನಂತರ ತಾಂಡೆಗಳಲ್ಲಿ ನಿಜಾಂಶವನ್ನು ಅವರು ಮಾಡ್ಲಿಲ್ಲ. ಯಾಕಂತಂದ್ರ ತಾಂಡೆಗಳಲ್ಲಿ ಸರ್ವರ್ ಇಲ್ಲ, ಸರ್ವರ್ ಡೌನ್ ಇದೆ, ಲೇಟ್ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಂತ ಅದು ಒಂದು ವಿಷಯದಲ್ಲಿ ಅವರು ಸರಿಯಾಗಿ ಇದು ಜನಗಣತಿ ಮಾಡಲಿಲ್ಲ. ಇನ್ನೊಂದು ಏನಂತಂದ್ರೆ ಒಂದು ಫ್ಯಾಮಿಲಿಯಲ್ಲಿ ಇಬ್ಬರೇ ಮಕ್ಕಳಿಗೆ ಮಾಡ್ತೀವಿ, ಅದು ಹೊರತುಪಡಿಸಿ ನಾವು ಮಾಡಲ್ಲ ಅಂತ ಕೆಲವೊಂದು ಈ ತರ ಕೆಲವೊಂದು ಸಮಸ್ಯೆಗಳು ಮಾಡಿ ಈ ನಾವು ವರದಿಯನ್ನು ಮಾಡಿದಾರಲ್ಲ, ನಾಗಮೋಹನ್ ದಾಸ್ ವರದಿ ಸಮೀಕ್ಷೆಯನ್ನು ಮಾಡಿದಾರಲ್ಲ ಜನಗಣತಿ, ಅದು ಪರ್ಫೆಕ್ಟ್ ಆಗಿ ಬಂದಿಲ್ಲ. ಇದು ಸುಳ್ಳು ಜನಗಣತಿ ಮಾಡಿದ್ದಾರೆ. ಪ್ರತಿಯೊಂದು ನಿಜಾಂಶ ಅನ್ನೋದು ಮನೆ ಮನೆಗೆ ಹೋಗಿಲ್ಲ. ಇವ್ರು ಬರೀ ಶಾಲೆಯಲ್ಲಿ ಬಂದು ಶಾಲೆಯಲ್ಲಿ ಕುಂತ್ಕೊಂಡು ಆ ಲಿಸ್ಟ್ ಪ್ರಕಾರ ಕರೆದು ಮಾಡಿದ್ದಾರೆ. ಈ ಕೆಲವೊಬ್ರು ನಮ್ಮ ಗುಳೆ ಹೋಗಿದ್ದಾರೆ. ಕೆಲವೊಬ್ರು ನಮ್ ಈ ಇಡೀ ಕರ್ನಾಟಕದಲ್ಲಿ ಜಾಸ್ತಿ ಗುಳೆ ಹೋಗೋ ಜನ ಯಾರಂತಂದ್ರೆ ನಮ್ಮ ಬಂಜಾರ ಸಮಾಜ. ಗುಳೆ ಹೋಗಿ ಆ ಕಡೆನೆ ಕೆಲವೊಬ್ರು ಹೋಗಿದ್ದಾರೆ. ಆಮೇಲೆ ಅವರಿಗೆ ನಮ್ಗೆ ನಿಜಾಂಶ ಏನಂತಂದ್ರೆ ನಮ್ ತಾಂಡಗಳಲ್ಲಿ ಕೆಲವೊಬ್ರಿಗೆ ಮನೆ ಇಲ್ಲ, ರಸ್ತೆ ಇಲ್ಲ, ಆಮೇಲೆ ಸ್ಮಶಾನ ಭೂಮಿ ಇಲ್ಲ, ನೀರಿಲ್ಲ, ಲೈಟ್ ಕೊರತೆ ಇದೆ. ತಾಂಡಗಳಲ್ಲಿ ಬರಕ್ಕೆ ಕೆಲವೊಬ್ರು ಜಾಸ್ತಿ ನಮ್ಗೆ ಹಚ್ಕೊಳ್ತಾ ಇಲ್ಲ. ಈ ಪರಿಸ್ಥಿತಿಯಲ್ಲಿ ನಮ್ಗೆ ಏನಾಗ್ಬಿಟ್ಟೈತೆ ಅಂತಂದ್ರೆ ನಿಜ ನಾವೇನ್ ಹೇಳ್ತಾ ಇದೀವಿ, 2027ನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರ ಜನಗಣತಿ ಮಾಡ್ತಾ ಇದೆ. ಆ ಪ್ರಕಾರ ಅವಾಗ ಏನೈತಿ ನೀವು ಡಿಸಿಷನ್ ತಗೊಳ್ರಿ. ಅಲ್ಲಿವರೆಗೂ ಏನಿದೆ ನಮ್ದು ವಿರೋಧ ಇದೆ. ನಾಳೆ 10ನೇ ತಾರೀಕು ನಾವು ಎಲ್ಲಾ ಸಮಾಜ ಕೂಡಿ ನಾವೇನೈತಿ ಪ್ರತಿಭಟನೆ, ನಾವು ಬೆಂಗಳೂರು ಹೋಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲಾ ನಿಮ್ ಪತ್ರಿಕಾ ಮಾಧ್ಯಮ ಜೊತೆಗೆ ನಮ್ಮ ಸಮಾಜ ಆಗ್ಲಿ, ಕೊರ್ಮ ಕೊಚ್ಚ ಎಲ್ಲಾ ಸಮಾಜದವರಿಗೆ ನಾವು ವಿನಂತಿ ಏನ್ ಮಾಡ್ಕೊಳ್ತಾ ಇದೀವಿ, ನಾಳೆ 10ನೇ ತಾರೀಕು ಪ್ರತಿಭಟನೆಯಲ್ಲಿ ಬಂದು ಎಲ್ಲ ಈ ಪ್ರತಿಭಟನೆ ಯಶಸ್ವಿ ಮಾಡ್ಬೇಕಂತ ತಮ್ಮ ಮೂಲಕ ನಾವು ಕೇಳ್ಕೊಳ್ತಾ ಇದೀವಿ.